ಕೊಡಿಸಿದ್ದೇವೆ. ಈಗ ಅಲ್ಲಿ ಇಪ್ಪತ್ತು ಎಕರೆಯಲ್ಲಿ ಒಂದು ಅಂತಾರಾಷ್ಟ್ರೀಯ ಹೂವಿನ ಮಾರುಕಟ್ಟೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ. ನೂರ ನಲವತ್ತೊಂದು ಕೋಟಿ ಒಂದು ವಿಸ್ತೃತವಾದಂತ ಒಂದು ಯೋಜನೆಯನ್ನ ನಾವು ತಯಾರು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಅಲ್ಲಿ ಅದನ್ನ ಪಿ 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 ಮಾಡೋಣ ಅಂತ ಘೋಷಣೆ ಮಾಡಿದ್ರು. ಅದಾಗೋದಿಲ್ಲ ಅಂತ ಹೇಳಿದ್ವಿ. ಅದನ್ನ ಪರಿವರ್ತನೆ ಮಾಡಿ ರಾಜ್ಯ ಸರ್ಕಾರದ ಅನುದಾನ ಮತ್ತು ನಬಾರ್ಡಲ್ಲಿ ಮಾಡೋಣ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಬಹುಶಃ ಸದ್ಯದಲ್ಲೇ ಅದರ ಬಗ್ಗೆ ಸಿಹಿ ಸುದ್ದಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇವೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಉದ್ದಿಮೆದಾರರ ಒಂದು ಸಮಾವೇಶದಲ್ಲಿ ಇಲ್ಲಿ ಮಾತಾಡ್ತಾ ಇದ್ದೀವಿ. ಇವತ್ತು ನಿರ್ದಿಷ್ಟವಾಗಿ ಒಂದು ಕೈಗಾರಿಕೆ ಅಥವಾ ವಾಣಿಜ್ಯ ಮತ್ತೊಂದು ಉದ್ದಿಮೆ ಅಲ್ಲ ಇವತ್ತು. ಇವತ್ತು ಹೈನುಗಾರಿಕೆ ಒಂದು ದೊಡ್ಡ ಉದ್ದಿಮೆ. ಇವತ್ತು ನಮ್ಮ ಮ- ಏನು ಇವತ್ತು ಹೂ ಬೆಳೀತಕ್ಕಂಥ ವ್ಯವಸ್ಥೆ, ಅದನ್ನ ಒಂದು ಅದಕ್ಕೊಂದು ಒಂದು ವ್ಯವಸ್ಥಿತವಾದಂತಹ ಮಾರುಕಟ್ಟೆ ಮತ್ತೊಂದು ಕೊಟ್ಟರೆ ಅದು ಒಂದು ದೊಡ್ಡ ಉದ್ದಿಮೆ. ಇವತ್ತು ಪ್ರತಿಯೊಂದು ಇವತ್ತು ಉದ್ದಿಮೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇದರ ಲಾಭ ಇದರ ಲಾಭ ನಾವು ಒಕ್ಕಲ್ತನ ಮಾಡ್ತಕ್ಕಂಥದ್ದು ಭೂಮಿಯನ್ನು ನಾವು ಇವತ್ತು ಇಟ್ಕೊಂಡಿದ್ದೀವಿ. ಕೈಗಾರಿಕೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲಾ ಜಾತಿ ವರ್ಗದ ಜನರ ಭೂಮಿ ಹೋಗುತ್ತೆ, ಒಕ್ಕಲಿಗರದ್ದು ಹೋಗುತ್ತೆ, ಬೇರೆ ವರ್ಗದ ಜನರ ಭೂಮಿನೂ ಹೋಗುತ್ತೆ. ಅದಕ್ಕೆ ನಾವು ನಾವು ಇದರ ಸದುಪಯೋಗ ಪಡ್ಕೋಬೇಕಾಗುತ್ತೆ. ನಾವು ನಮ್ಮಲ್ಲಿರ್ತಕ್ಕಂಥ ವಿದ್ಯಾಭ್ಯಾಸವನ್ನು ಬಳಸ್ಕೊಂಡು ವಿದ್ಯಾವಂತ ನಮ್ಮ ಮಕ್ಕಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡಿ ಅವರನ್ನು ಕೂಡ ಒಂದು ಉದ್ದಿಮೆದಾರರನ್ನ ಆಗ್ತಕ್ಕಂಥ ರೀತಿಯಲ್ಲಿ ನಾವು ಪ್ರಯತ್ನಗಳನ್ನು ಮಾಡಿ ಸಮಾಜ ಇವತ್ತು ಮುಂದೆ ಬರ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸಮಾಜದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಅಂತರ ಇದೆ. ನಮ್ಮಲ್ಲೂ ಕೂಡ ಇವತ್ತು ದೊಡ್ಡ ಮಟ್ಟದಲ್ಲಿ ಏನು ಬಡತನದಲ್ಲಿರ್ತಕ್ಕಂಥ ಬಹಳಷ್ಟು ಜನ ಇವತ್ತು ನಮ್ಮ ಮುಂದೆ ಇದ್ದಾರೆ. ನಾವು ದೊಡ್ಡ ಸಂಖ್ಯೆಯಲ್ಲಿ ನಾವು ಇವತ್ತು ಬಡವರು ನಮ್ಮ ಜನಸಂಖ್ಯೆ ನಮ್ಮ ಸಮುದಾಯದಲ್ಲಿದ್ದಾರೆ. ಅದರಿಂದ ಇವೆಲ್ಲ ಏನು ಏನು ವ್ಯವಸ್ಥೆಗಳನ್ನ, ಅವಕಾಶಗಳನ್ನ ನಮ್ಮ ಒಕ್ಕಲಿಗ ಸಮುದಾಯದವರು ಬಳಸ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾನು ಈಗಾಗಲೇ ತಮಗೆ ಗೊತ್ತಿದೆ, ಮಾವು ಯಾವ ರೀತಿ ಶ್ರೀನಿವಾಸಪುರದಲ್ಲಿ ಇವತ್ತು ಬೆಲೆ ಕುಸಿದೋಗಿದೆ. ಇದ್ರ ಬಗ್ಗೆ ನಾನೇ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಗೌರಿಬಿದನೂರಿನಲ್ಲಿ ಪ್ರಸ್ತಾಪ ಮಾಡಿ ಈ ರೀತಿ ಆಂಧ್ರದ ಆ, ಏನು ಅವರ ಸರ್ಕಾರ ಏನು ಕೊಟ್ಟಿದೆ ಪರಿಹಾರ, ಯಾವ ರೀತಿ ಕೊಟ್ಟಿದೆ ಅಂತಕ್ಕಂಥದ್ದು ಈಗ ಮೊನ್ನೆ ಕೂಡ ಸಂಪುಟದ ಸಭೆಯಲ್ಲಿ ಚರ್ಚೆ ಆಗಿದೆ. ಚರ್ಚೆ ಆಗಿ ಇವತ್ತು ಕೇಂದ್ರ ಸರ್ಕಾರ ಅವರು ತೀರ್ಮಾನ ಕೊಡದೇ ಇದ್ದ ಪಕ್ಷದಲ್ಲಿ ರಾಜ್ಯ ಸರ್ಕಾರ ಇದಕ್ಕೆ ನಾವು ಬದ್ಧವಾಗಿದ್ದೀವಿ ಅಂತಕ್ಕಂಥ ತೀರ್ಮಾನ ಆಗಿದೆ. ಬಹುಶಃ ಒಂದೆರಡು ದಿನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಏನ್ ಪರಿಹಾರ ಕೊಡ್ತೀವಿ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಅದನ್ನ ಘೋಷಣೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ಯಾಕಂದ್ರೆ ಹಿಂದೆ ಎಲ್ಲ ನಾವು ಟೊಮಾಟೊ ಬೆ- ಬೆಳೆ ಏನೋ ಬೆಲೆ ಕುಸಿದಂತ ಸಂದರ್ಭದಲ್ಲಿ ಆಗ ಬಹಳಷ್ಟು ಪ್ರಯೋಗಗಳಾಯ್ತು. ನಮ್ಮ ತಾಲೂಕಿನಲ್ಲಿ ದುರುಪಯೋಗನೇ ಬಹಳ ಆಯ್ತು. ಯಾರು ದುರುಪಯೋಗ ಮಾಡಿದ್ರು ಅವ್ರಿಗೆ ದುಡ್ಡು ಬರಲಿಲ್ಲ. ಆ ರೀತಿ ಆಗಬಾರ್ದು. ಇದು ಯಾರು ನಿಜವಾದ ಬೆಳೆಗಾರರಿದ್ದಾರೆ, ಯಾರು ಇವತ್ತು ಮಾವು ಬೆಳೆದು ಇವತ್ತು ವಿಶೇಷವಾಗಿ ತೋತಾಪುರಿ ವೆರೈಟಿಯಲ್ಲಿ.
ಏನು ಇವತ್ತು ಬೆಲೆ ಕುಸಿದಿದೆ, ಇದಕ್ಕೆ ಪರಿಹಾರ ಕೊಡ್ಬೇಕಂತದನ್ನ ನಾವು ಸಂಪುಟದಲ್ಲಿ ನಾನಾಗ್ಬೋದು, ಕೃಷ್ಣ ಬೈರೇಗೌಡರಾಗ್ಬೋದು, ಕೆ ಎಚ್ ಮುನಿಯಪ್ಪ ಅವರಾಗ್ಬೋದು, ಬೈರತಿ ಸುರೇಶ್ ಅವರಾಗ್ಬೋದು, ನಾವೆಲ್ಲರೂ ಬಹಳ ಒಗ್ಗಟ್ಟಿನಿಂದ ಈ ಭಾಗದ ರೈತರು, ವಿಶೇಷವಾಗಿ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ರೈತರಿಗೆ ಅನುಕೂಲ ಆಗ್ಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ನಾವು ಮಾಡಿದ್ವಿ. ಮುಖ್ಯಮಂತ್ರಿಗಳು ಕೂಡ ಒಪ್ಪಿ ಕೇಂದ್ರ ಸರ್ಕಾರ ಇದಕ್ಕೆ ಮಧ್ಯಪ್ರವೇಶ ಮಾಡಬೇಕು, ಅವರು ಮಾಡದೇ ಇದ್ದ ಪಕ್ಷದಲ್ಲಿ ಅಥವಾ ಅವ್ರು ಏನ್ ಕೊಡ್ತಾರೆ ಉಳಿದದನ್ನು ನಾವು ಮಾಡೋಣ ಅಂತಕ್ಕಂಥ ತೀರ್ಮಾನ ಆಗಿದೆ. ನಾವು ಅವತ್ತೇ ಸಂಜೆ ನಮಗೆ ಕೇಂದ್ರ ಸರ್ಕಾರದಿಂದ ಅವರ ತೀರ್ಮಾನ ಗೊತ್ತಾಗುತ್ತೆ ಅನ್ಕೊಂಡ್ವಿ, ಇನ್ನೂ ಬಂದಿಲ್ಲ. ಅದರಿಂದ ಮುಖ್ಯಮಂತ್ರಿಗಳು ಈ ಕೂಡಲೇ ಅದನ್ನ ತೀರ್ಮಾನ ಮಾಡ್ತಾರೆ ಒಂದೆರಡು ದಿವಸದಲ್ಲಿ ಅಂತಕ್ಕಂಥ ಮಾತನ್ನ, ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತೀನಿ. ಸಮಾವೇಶದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಜಯರಾಮ್ ರಾಯಪುರ ಅವರು ಸೃಷ್ಟಿ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ನಡೆದಂಥ ಸಮಾವೇಶದಲ್ಲಿ ನಾನು ಪಾಲ್ಗೊಂಡಿದ್ದೆ. ಬಹಳ ಇಡೀ ರಾಜ್ಯ ವ್ಯಾಪ್ತಿ ಜನಾಂಗದ ಒಂದು ಏನಿವತ್ತು ನಮ್ಮ ವ್ಯವಸಾಯ ಕ್ಷೇತ್ರದಿಂದ ಒಕ್ಕಲಿಗರ ಏನು ನಿಜವಾದ ಒಂದು ವೃತ್ತಿ ವ್ಯವಸಾಯ, ಕೃಷಿ ಕ್ಷೇತ್ರದಿಂದ ಹೊರತಾಗಿ ಇವತ್ತು ಬದಲಾದಂಥ ಕಾಲಘಟ್ಟದಲ್ಲಿ ಉದ್ಯಮಿಗಳಾಗಿ ಹೊರಹೊಮ್ಮಿರ್ತಕ್ಕಂಥವ್ರು ಬಹಳಷ್ಟು ಜನ ನಾನು ಆ ವೇದಿಕೆಯಲ್ಲೇ ನೋಡಿದ್ದು. ಬಹಳಷ್ಟು ಜನ ನಾನು ಬೇರೆ ಬೇರೆ ಜನಾಂಗ ಇರ್ಬೋದು ಅಂತಕ್ಕಂಥ ಭಾವನೆ ಇತ್ತು. ಆದರೆ ಆ ವೇದಿಕೆಯಲ್ಲಿ ನೋಡಿದಾಗ ಇವರೆಲ್ಲ ನಮ್ಮವರೇ, ನಮ್ಮ ಜನಾಂಗದವರೇ ಅಂತಕ್ಕಂಥ ಒಂದು ಆ ಸಂತೋಷ ಕೂಡ ಬಹಳಷ್ಟು ಆಯಿತು. ಯಾಕೆಂದರೆ ನಾವ್ಯಾರು ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ಜನಾಂಗದವರು ಈ ಒಂದು ಕೈಗಾರಿಕೋದ್ಯಮ ಇರ್ಬೋದು, ಬೇರೆ ಬೇರೆ ಕ್ಷೇತ್ರ ಏನೋ ಭಾಗದಲ್ಲಿ ಬಹಳ ವರ್ಷಗಳ ಹಿಂದೆ ನಾವೆಲ್ಲ ಹುಟ್ಟೋಕ್ಕಿಂತ ಮುಂಚಿತವಾಗಿ ಕೈಗಾರಿಕೆಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಚಿನ್ನ. ಇಲ್ಲಿ ನಾವು ಚಿನ್ನವನ್ನ ತೆಗಿತಾ ಇರ್ತಕ್ಕಂಥ ಜಿಲ್ಲೆ. ನಂತರ ಚಿನ್ನ ಆಯಿತು, ನಾವು ರೇಷ್ಮೆ ಮತ್ತು ಹೈನುಗಾರಿಕೆಗೆ ಹೆಸರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಬಹಳಷ್ಟು ಸಂದರ್ಭದಲ್ಲಿ ನಾವು ಮಾತಾಡ್ತಕ್ಕಂಥದ್ದು. ಚಿನ್ನದ ಗಣಿಯ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ನಮಗೂ ನಿಮಗೂ ಗೊತ್ತಿರ್ತಕ್ಕಂಥ ವಿಚಾರ. ಇನ್ನು ರೇಷ್ಮೆ ವಿಶೇಷವಾಗಿ ನಮ್ಮ ಎರಡು ಜಿಲ್ಲೆಗಳಲ್ಲಿ ಇವತ್ತು ಹೈನೋದ್ಯಮ ಹೈನೋದ್ಯಮದಿಂದ ಇವತ್ತು ಎಲ್ಲ ಜನ ಇವತ್ತು ಬದುಕ್ತಕ್ಕಂಥದಕ್ಕೆ ಗೌರವಯುತವಾದಂಥ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಹಾಯ ಆಗ್ತಾ ಇದೆ. ಆದರೆ ದೊಡ್ಡ ಮಟ್ಟದ ಕೈಗಾರಿಕೆಗಳು ಏನು ಹಿಂದೆ ಕೈಗಾರಿಕೆಗಳಾಗಿತ್ತು, ನಂತರದ ದಿನಗಳಲ್ಲಿ ದೊಡ್ಡ ಮಟ್ಟದ ಕೈಗಾರಿಕಾ ಪ್ರದೇಶಗಳು ನಮ್ಮ ಭಾಗದಲ್ಲಿ ಆಗಿರಲಿಲ್ಲ. ಶಾಸಕರಿದ್ದಂಥ ಸಂದರ್ಭದಲ್ಲಿ ಮೊದಲು ಅದಕ್ಕೆ ದಾರಿಯನ್ನು ಹುಡುಕಿದಂಥ ಕೆಲಸ ಮಾಡಿದ್ರು. ನರಸಾಪುರದಲ್ಲಿ ಪ್ರಾರಂಭ ಮಾಡಿದ್ರು. ಇವತ್ತು ನರಸಾಪುರದಿಂದ ಬೆಳೆದು ಮಾಲೂರು ಪೂರ್ತಿ ಇವತ್ತು ವ್ಯಾಪಿಸ್ತಕ್ಕಂಥ ಒಂದು ಕೆಲಸ ಆಯಿತು.
ನಂತರ ರೈತರೇ ಮುಂದೆ ಬಂದು ಮಾನ್ಯ ಸುದರ್ಶನ್ ಅವರ ಮಾರ್ಗದರ್ಶನದಲ್ಲಿ ವೇಮಗಲ್ ಭಾಗದಲ್ಲಿ ರೈತರೇ ಸ್ವಯಂ ಮುಂದೆ ಬಂದು ನಾವು ಭೂಮಿ ಕೊಡ್ತೀವಿ, ಇಲ್ಲಿ ಕೈಗಾರಿಕೆ ಮಾಡಿ ಅಂತ ಹೇಳಿ ಇವತ್ತು ವೇಮಗಲ್ ಭಾಗದಲ್ಲೂ ಇವತ್ತು ದೊಡ್ಡ ಮಟ್ಟದಲ್ಲಿ ಕೈಗಾರಿಕೆಗಳು ಪ್ರಾರಂಭ ಆಗಿರ್ತಕ್ಕಂಥದ್ದು. ಅದೇ ರೀತಿ ಈ ಸಂದರ್ಭದಲ್ಲಿ ನಾನು ಚಿಂತಾಮಣಿಯಲ್ಲಿ ಶಾಸಕನ ಆ ಸಂದರ್ಭದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸಾವಿರದ ಮುನ್ನೂರು ಎಕರೆ ಗುರುತಿಸಿದ್ವಿ ನಾವು. ಆದರೆ ನನ್ನ ಜೊತೆಯಲ್ಲಿ ಮಾನ್ಯ ಶಿವಶಂಕರ್ ರೆಡ್ಡಿ ಅವರು ಗೌರಿಬಿದನೂರಲ್ಲಿ ಸಹ ದೊಡ್ಡ ಮಟ್ಟದಲ್ಲಿ ಕೈಗಾರಿಕೆಗಳನ್ನ ಅವರು ಪ್ರಾರಂಭನೂ ಮಾಡಿಸ್ಬಿಟ್ರು. ಅಲ್ಲಿ ಏನು ಜಮೀನನ್ನ ಗುರುತಿಸಿ ಪರಿಹಾರ ಕೊಟ್ಟು ಮತ್ತು ಕೈಗಾರಿಕೆಗಳು ಸ್ಥಾಪನೆ ಆಗುವಂಥದ್ದು ಮಾಡಿದ್ರು. ಆದರೆ ನಮ್ಮ ತಾಲೂಕಲ್ಲಿ ರಾಜಕೀಯ ವ್ಯತ್ಯಾಸಗಳಾದ ಕಾರಣದಿಂದ ಅದು ಯಾವುದೇ ರೀತಿ ಅದಕ್ಕೆ ಹೆಚ್ಚು ಉತ್ಸಾಹ, ಒಂದು ರೀತಿ ಪ್ರೋತ್ಸಾಹ ಮತ್ತು ಸಮಸ್ಯೆಗಳ ನಿವಾರಣೆ ಮಾಡುವಂಥ ಕೆಲಸ ಆಗಿಲ್ಲ. ಆದರೆ ಈಗ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ, ಎರಡು ವರ್ಷಗಳಲ್ಲಿ.